ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ ಫ್ರೆಂಡ್ಸ್. ನಾನು ಚೆನ್ನಾಗಿದ್ದೀನಿ. ನಾನಿವಾಗ ಬಂದು ಸಂಜೆ ಒಂಬತ್ತು ಗಂಟೆ ಆಗಿದೆ ನೈಟು. ಒಂದು ಬ್ಲಾಗ್ ಮಾಡ್ತಾಯಿದ್ದೀನಿ. ಏನು ಅಂತಂದರೆ ನನ್ನ ವೆಯ್ಟ್ ಲಾಸಿಗೆ ಹೆಲ್ಪ್ಫುಲ್ ಆಗೋಂಥ ಒಂದು ಫುಡ್ಡು ಬಾರ್ಲಿ ಅಕ್ಕಿ ಬಗ್ಗೆ ಮಾತಾಡ್ತಾಯಿದ್ದೀನಿ. ಯಾಕಂದರೆ ನನ್ನ ವೆಯ್ಟು ಕಡಿಮೆ ಮಾಡಲಿಕ್ಕೆ ನನಗೆ ತುಂಬ ಅಂದರೆ ತುಂಬಾ ಅನುಕೂಲ ಆಗಿದ್ದು ಬಾರ್ಲಿ ಅಕ್ಕಿ. ಯಾಕಂದರೆ ನನಗೆ ಕೊಲೆಸ್ಟ್ರಾಲ್ ಜಾಸ್ತಿ ಆಗಿತ್ತು, ಮತ್ತು ಅದರಿಂದ ನನ್ನ ಒಂದು ದೇಹ ತುಂಬ ಹೀಟಾಗಿತ್ತು. ನಾನು ಅದನ್ನೆಲ್ಲ ಕಂಟ್ರೋಲ್ ಮಾಡ್ಕೊಳ್ಳಿಕ್ಕೆ ನನಗೆ ತುಂಬಾ ಅಂದರೆ ತುಂಬಾ ಎಲ್ಪ್ಫುಲ್ ಆಗಿದೆ. ಬಾರ್ಲಿ ಅಕ್ಕಿನೇ ನಾನು ಜಾಸ್ತಿ ತೊಗೊಂಡಿರೋದು. ಬೆಳಿಗ್ಗೆ, ಸಂಜೆ, ಮಧ್ಯಾಹ್ನ ಮೂರು ಟೈಮು ನಾನು ಅದನ್ನೇ ತಗೊಂಡು ನನ್ನ ಬಾಡಿ ಕೂಲ್ ಮಾಡಿಕೊಂಡೆ. ಹಾಗೆ ನನ್ನ ವೆಯ್ಟಲ್ಲೂ ನಾನು ಕಡಿಮೆ ಮಾಡ್ಕೊಂಡಿದ್ದೀನಿ. ಯಾಕಂದರೆ ನಾನು ಏನೂ ತಿಂತಿದ್ದಿಲ್ಲ, ಚಪಾತಿ ಎಂಥ ಟ್ಯಾಬ್ಲೆಟ್ ತೊಗೋತಾ ಇದ್ದೆ ಅಷ್ಟೇ. ಹಾಗಾಗಿ ನನ್ನ ವೆಯ್ಟಿಗೆ ಹೆಲ್ಪ್ಫುಲ್ ಆಗಿದೆ ಅಂದರೆ ತುಂಬಾ ತುಂಬ ಆರೋಗ್ಯಕ್ಕೂ ಆಗಿದೆ. ಮತ್ತು ಅದನ್ನು ತಿಂದರೆ ಬೇಗ ಹೊಟ್ಟೆ ಹಸಿವೂ ಆಗಲ್ಲ, ನಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ, ಯಾವುದೇ ಒಂದು ಕಾಯಿಲೆ ಕಸಡ್ಗೂ ಇದಾಗಲ್ಲ. ಅದನ್ನು ನಾನು ಹೇಗೆ ಮಾಡಿಕೊಂಡು ಕುಡಿತೀನಿ ಅನ್ನೋದು ತೋರಿಸ್ತೀನಿ ಬನ್ನಿ. ಫ್ರೆಂಡ್ಸ್, ಬಾರ್ಲಿ ಅಕ್ಕಿ ಇದು ಕೆ ಜಿ ಬಂದು ತೊಂಬತ್ತು ರೂಪಾಯಿ. ನನಗೆ ಹದಿನೈದು ದಿನಕ್ಕೆ ಎರಡು ಕೆ ಜಿ ಸಾಕು. ಯಾಕಂದರೆ ನನ್ನ ವೆಯ್ಟ್ ಲಾಸ್ ಜರ್ನಿಲಿ ನಾನು ತುಂಬ ಅಂದರೆ ತುಂಬಾ ಜಾಸ್ತಿ ಉಪಯೋಗಿಸ್ತಾ ಇರೋದು ನಾನು ಇದನ್ನೇ. ಯಾಕಂದರೆ ನೈಟ್ ಚಪಾತಿ ತಿಂದರೆ ಬೆಳಿಗ್ಗೆ ಎರಡು ಟೈಮು ನಾನು ಬಾರ್ಲಿ ಅಕ್ಕಿ ಗಂಜಿ ಕುಡಿತೀನಿ. ಇಲ್ಲಾಂದರೆ ಬೆಳಿಗ್ಗೆ ಚಪಾತಿ ತಿಂದರೆ ಸಂಜೆ, ಮಧ್ಯಾಹ್ನ, ಸಂಜೆ ಎರಡು ಟೈಮು. ಅದ್ರ ದಿನಕ್ಕಂತೂ ಎರಡು ಟೈಮು ನಾನು ಗಂಜಿ ಕುಡಿತೀನಿ, ಬಾರ್ಲಿ ಗಂಜಿ. ಇದು ತುಂಬಾ ಅಂದರೆ ತುಂಬಾ ಹೆಲ್ಪ್ಫುಲ್ ಆಗಿದೆ. ಮತ್ತು ಹಾಗೆ ಬಂದು ಇದು ಗಂಜಿ ಮಾಡಿಬಿಟ್ಟು ಕೆಲವ್ರು ಏನಂದರೆ ಹಾಗೇ ಅಕ್ಕಿ ಹಾಕಿ ಒಂದು ಹತ್ತು ನಿಮಿಷ ನೆನೆ ಹಾಕಿಡ್ತಾರೆ. ನೆನೆ ಹಾಕಿ ಇಟ್ಬಿಟ್ಟು ಗಂಜಿ ತೆಗೆದ್ಬಿಟ್ಟು ಇನ್ನು ಅನ್ನ ಮಿಕ್ಕಿರುತ್ತಲ್ಲ, ಅದರಲ್ಲಿ ಕೆಲವರು ಹೆಸ್ರು ಬೇಳೆ ಎಲ್ಲ ಹಾಕ್ಬಿಟ್ಟು ಪೊಂಗಲ್ ಮಾಡ್ಕೊತಾರೆ, ಬಿಸಿಬೇಳೆ ಭಾತ್ ಮಾಡ್ಕೋತಾರೆ. ಇನ್ನು ಕೆಲವರು ಅದಕ್ಕೆ ಒಂದು ಬಾಳೆಹಣ್ಣು, ಖರ್ಜೂರ ಎಲ್ಲ ಹಾಕಿ ಸ್ಮೂತಿ ಥರ ಮಾಡ್ಕೋತಾರೆ. ಅದು ಚೆನ್ನಾಗಿರುತ್ತೆ. ನಾನು ಅದೇನು ಮಾಡ್ಕೊಳ್ಳಲ್ಲ. ಯಾಕೆ ಫ್ರೆಂಡ್ ಅಂದರೆ ನನಗೆ ಸಿಹಿ ಐಟಮ್ ಅಂದರೆ ನಂಗೆ ಅಷ್ಟಕ್ಕಷ್ಟೇ. ನಾನು ಹೇಗೆ ಮಾಡ್ಕೋತೀನಿ ಅಂದರೆ, ಇನ್ನು ಕೆಲವ್ರು ಏನಂದರೆ ಇದನ್ನು ನೀಟಾಗಿ ವಾಶ್ ಮಾಡಿಬಿಟ್ಟು ನೀಟಾಗಿ ತೊಳೆದು ಬಿಸಿಲಲ್ಲಿ ಒಣಗಿಸ್ಬಿಟ್ಟು ಒಣಗಿಸಿ ಪೌಡ್ರು ಮಾಡಿ ಇಟ್ಕೋತಾರೆ. ನಾನು ಆ ಥರ ಏನು ಮಾಡ್ಕೋತಾಯಿಲ್ಲ, ನಾನು ಹಾಗೇ ಮಿಕ್ಸಿಲಿ ಪೌಡ್ರು ಮಾಡಿಕೊಂಡೆ ನೋಡಿ. ಪೌಡ್ರು ಮಾ ನೀಟಾಗಿ ಪೌಡ್ರು ಮಾಡ್ಕೊಂಡಿದ್ದೀನಿ. ಇದನ್ನು ಒಂದು ಎರಡು ಸ್ಪೂನ್ ಹಾಕೋತೀನಿ. ನನಗೆ ಗಂಜಿ ಥರ ನೀಟಾಗಿ ಬರುತ್ತೆ. ಅಕ್ಕಿ ಇದು ಎಂತ ನುಚ್ಚಕ್ಕಿ ಮಾಡ್ತೀವಲ್ಲ ಆ ಥರ ಐಟಮ್ ಬರುತ್ತೆ. ಅನ್ನನೂ ವೇಸ್ಟ್ ಆಗೋಲ್ಲ, ಗಂಜಿನೂ ವೇಸ್ಟ್ ಆಗೋಲ್ಲ, ಎರಡೂ ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು ನಾನು ಈ ಥರ ಮಾಡ್ಕೊಂಡು ಕುಡಿತೀನಿ. ಇದು ಹೇಗೆ ಮಾಡೋದು ಅಂತ ಬನ್ನಿ ಹೇಳ್ಕೊಡ್ತೀನಿ. ನಾನು ಸ್ವಲ್ಪ ಸ್ವಲ್ಪನೇ ಪೌಡ್ರು ಮಾಡಿ ಇಟ್ಕೋತೀನಿ. ಈ ಪೌಡ್ರು ನನಗೆ ಇವಾಗ ಈಗ ಮಾಡ್ಕೊಂಡಿದ್ದೀನಿ. ಈಗಕ್ಕೆ ಬೆಳಗ್ಗೆಗೆ ನಾಳೆ ಮಧ್ಯಾಹ್ನದವರೆಗೂ ಎರಡು ಟೈಮಿಗೆ ಆಗುತ್ತೆ, ಸಾಕು. ಪುನಃ ನಾಳೆ ಸಂಜೆ ಮಾಡ್ಕೋತೀನಿ. ಯಾಕಂದರೆ ಜಾಸ್ತಿ ಮಾಡಿಟ್ಕೊಂಡ್ರೆ ಹುಳ ಇರುತ್ತೆ ಅಂತ ನನ್ನ ಲೆಕ್ಕಾಚಾರದಲ್ಲಿ. ಫ್ರೆಂಡ್ಸ್, ನಾನು ಬಂದು ನೀರು ಇಟ್ಕೊಂಡಿದ್ದೀನಿ. ನೀರಿಗೆ ಸ್ವಲ್ಪ ಉಪ್ಪು ಹಾಕ್ಕೊಳ್ತೀನಿ. ನಾನು ಉಪ್ಪಿಲ್ಲಂತ ಕುಡಿಯಲ್ಲ, ಕೆಲವರು ಉಪ್ಪು ಹಾಕೊಳ್ದಂತೆ ಕುಡಿತಾರೆ. ನನಗೆ ಟೇಸ್ಟಿಯಾಗಿರಲೇಬೇಕು, ಅದಕ್ಕೋಸ್ಕರ ಲೈಟಾಗಿ ಒಂಚೂರು ಉಪ್ಪು ಹಾಕ್ಕೊಂಡಿದ್ದೀನಿ. ಉಪ್ಪು ಹಾಕ್ಕೊಂಡು ಇದೊಂದು ಎರಡು ಸ್ಪೂನ್ ಹಾಕ್ಕೊತಾ ಇದ್ದೀನಿ, ಸಾಕು ನನಗೆ ನನಗೆ ಎರಡು ಸ್ಪೂನ್ ಸಾಕು.
ನಾನು ಎರಡೇ ಎರಡು ಸ್ಪೂನ್ ಹಾಕ್ಕೊಂಡು ನೀಟಾಗಿ ಇದು ಮಾಡ್ಕೋತೀನಿ. ಹಾಗೆ ಚೆನ್ನಾಗಿ ಒಂದೆರಡು ಕುದಿ ಕುದಿದ್ರೆ ಗಂಜಿ ಆಗುತ್ತೆ. ಫ್ರೆಂಡ್ಸ್, ನಂದು ಬಂದು ಗಂಜಿ ರೆಡಿ ಆಗ್ತಾಯಿದೆ. ಒಂದು ಹತ್ತು ನಿಮಿಷ ಚೆನ್ನಾಗಿ ಕುದಿಬೇಕು. ಬಾಡಿ ತುಂಬ ಹೀಟಿರೋರ್ಗಂತೂ ಇದು ತಕ್ಷಣಕ್ಕೆ ತಂಪು ಮಾಡುತ್ತೆ. ಯಾಕಂದರೆ ಇದು ತುಂಬ ಅಂದರೆ ತುಂಬಾ ಒಳ್ಳೆಯದು ನನ್ನ ಅನುಭವದ ಪ್ರಕಾರ. ಯಾಕಂದರೆ ನನ್ನ ಬಾಡಿ ತುಂಬ ಹೀಟಾಗಿ ತುಂಬಾ ಪ್ರಾಬ್ಲಮ್ ಅನುಭವಿಸ್ದೆ. ಆವಾಗ ನನಗೆ ತುಂಬ ಸಹಾಯಕಾರಿ ಆಯಿತು. ತುಂಬ ಚೆನ್ನಾಗೂ ಇದೆ ಮಾತ್ರ, ಕುಡಿಲಿಕ್ಕೆ ಗಂಜಿ ಸೂಪರಾಗಿರುತ್ತೆ. ಮತ್ತು ಈ ಗ್ಯಾಸ್ಟ್ರಿಕ್ ಆದಾಗಲೂ ತಕ್ಷಣವಾಗಿ ಏನು ಮಾಡಿ ಅಂದರೆ ಒಂದು ಸ್ಪೂನು ಒಂದು ಸ್ವಲ್ಪ ಗಂಜಿ ಹಾಕ್ಬಿಟ್ಟು ಅಕ್ಕಿ ಹಾಕ್ಬಿಟ್ಟು ಗಂಜಿ ಮಾಡ್ಕೊಂಡು ಕುಡಿದ್ರೆ ಗ್ಯಾಸ್ಟ್ರಿಕ್ ಇದ್ದರೂ ಹೋಗುತ್ತೆ. ಜಾಸ್ತಿ ಮತ್ತು ಆಮೇಲೆ ಮೋಷನ್ ಪ್ರಾಬ್ಲಮ್ ಇದ್ದರೆ ಅದಕ್ಕೂ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ತುಂಬ ಅಂದರೆ ತುಂಬಾ ಒಳ್ಳೆಯದಾಗುತ್ತೆ. ನನ್ನ ಗಂಜಿ ರೆಡಿ ಆಯಿತು. ಯಾಕಂದರೆ ನಾನು ಪೌಡ್ರು ಮಾಡ್ಕೊಂಡಿದ್ರಿಂದ ನನಗೆ ಬೇಗ ಗಂಜಿ ಆಗುತ್ತೆ. ಯಾಕಂದರೆ ಅನ್ನ ಅಂದರೆ ಎರಡು ವಿಶ್ಲು ಒಂದು ನಾಲ್ಕು ವಿಶಿಲಾದ್ರು ಕೂಗಿಸ್ಲೇಬೇಕು. ಅದೊಂದು ಹತ್ತು ನಿಮಿಷ ನೆನೆಹಾಕಿದ್ರೆ ಮಾತ್ರ ಅದು ರುಚಿ ಕೊಡುತ್ತೆ. ನೆನೆ ಹಾಕಬೇಕು ಬೇಗ ಬೇಯಬೇಕು ಅಂದರೆ. ಮತ್ತು ಹಂಗೆ ಕುದಿಸಿದ್ರೆ ಅಕ್ಕಿ ಹಾಕ್ಬಿಟ್ಟು ಚೆನ್ನಾಗಿ ಕುದಿದ್ರೆ ಮಾತ್ರ ರಸ ಚೆನ್ನಾಗಿ ಬಿಡುತ್ತೆ. ಇದು ಹಾಗೆ ಮಾಡ್ತೀವಲ್ಲ ನಾವು, ಬೇಗ ಸ್ವಲ್ಪ ರಸನೂ ಸ್ವಲ್ಪ ಕಡಿಮೆ. ನೋಡಿ, ನನ್ನ ಬಾರ್ಲಿ ಗಂಜಿ ನೋಡಿ ಬೆಂದು ಇದೆ, ರೆಡಿ ಆಯ್ತು ನನ್ನ ಬಾರ್ಲಿ ಗಂಜಿ. ಡೈಲಿ ನೈಟ್ ಹೊತ್ತು ಒಂದೊಂದು ಲೋಟ ಕುಡ್ಕೊಬನ್ನಿ ಫ್ರೆಂಡ್ಸ್, ನಿಜವಾಗ್ಲೂ ವೆಯ್ಟ್ ಲಾಸ್ ಮಾಡೋರಿಗೆ ತುಂಬಾ ಅನುಕೂಲ ಆಗುತ್ತೆ. ಗ್ಯಾಸ್ಟ್ರಿಕ್ ಸಮಸ್ಯೆ ಆಗಲಿ, ಮತ್ತು ಬಾಡಿ ಹೀಟು, ಮತ್ತು ಯೂರಿನ್ ಮಾಡೋಕ್ಕಾಗದೇ ಇದ್ದಾಗ ಎಲ್ಲದಕ್ಕೂ ಹೆಲ್ಪ್ಫುಲ್ ಆಗುತ್ತೆ. ಫ್ರೆಂಡ್ಸ್, ನನ್ನ ಗಂಜಿ ರೆಡಿ ಆಯಿತು. ನಾನಿವಾಗ ಇದೊಂದು ಲೋಟ ಫುಲ್ ಕುಡಿದ್ಬಿಟ್ಟು ಟ್ಯಾಬ್ಲೆಟ್ ತೊಗೋತೀನಿ. ತೊಗೊಂಡು ಆರಾಮಾಗಿ ಕಣ್ ತುಂಬ ನಿದ್ದೆ ಮಾಡ್ತೀನಿ. ಇದೇ ನನ್ನ ಡೈಲಿ, ಇದೊಂದು ಲೋಟದಲ್ಲಿ ಕುಡ್ಕೊತೀನಿ. ಬೆಳಿಗ್ಗೆ ಎದ್ದು ಒಂದು ಲೋಟ ಕುಡಿತೀನಿ ಅಷ್ಟೆ. ಬೆಳಿಗ್ಗೆ ಏನಾದ್ರು ಚಪಾತಿ ದೋಸೆ ತಿಂದರೆ ಮಧ್ಯಾಹ್ನ ಸಂಜೆ ಅಂತೂ ಮಿಸ್ ಆಗಲ್ಲ. ನೈಟ್ ಏನಾದ್ರು ಚಪಾತಿ ತಿನ್ನಂದರೆ ಬೆಳಿಗ್ಗೆ ಮಧ್ಯಾಹ್ನ ಮಿಸ್ ಆಗಲ್ಲ. ಓಕೆ ಫ್ರೆಂಡ್ಸ್, ನಿಮಗೂ ಇಷ್ಟ ಆದರೆ ಲೈಕ್ ಮಾಡಿ.